ನರಸಿಂಹರಾಜು ಬಳ್ಳಾಪುರ.
ಹಾ.
ಇಲ್ಲಿ ಎಲ್ಲಿ ಹೇಳ್ರಿ?
ಅಲ್ಲ, ಇವರು ಇದು ಚೆನ್ನಾಗಿ ಇವಾಗ ಚೆನ್ನಾಗಿ ಇದು ಮಂಜಣ್ಣ ನೀವೆಲ್ಲ ಜೊತೆಲೇ ಇದ್ದೀರಣ್ಣಕ್ಕ?
ಯಾವ ಮಂಜಣ್ಣ?
ಅದೇ ನಮ್ಮ ಆಚಾರ್ಯ ಮಂಜಣ್ಣ ಅವ್ರ ಹೆಂಗ ಸಾಲವ್ರ?
ಅಲ್ಲ ರೀ, ನಾನು ಲಲ್ಲಿ.
ಅಯ್ಯ ನಿಮ್ಮ ಮಂಜಣ್ಣರೇ.
ಅಲೋ, ನಾಳಿಕೆ ಪೂಜೆ ಮಡಿಕೊಂಡಿದ್ದೀನಿ ಆಂಜನೇಯ ದೇವಸ್ಥಾನದಲ್ಲಿ.
ಓ.
ಆಂಜನೇಯ ದೇವಸ್ಥಾನದಲ್ಲಿ ಮಟನ್ ಊಟ ಮಡಿಕೊಂಡಿದ್ದೀವಿ.
ಓ.
ಮರಿ ಎಲ್ಲ ತಗೊಂಬಂದಿದ್ದೀವಿ ಅಂದ್ರೆ ಅಲ್ಲಿಗೆ ಬಂದ್ಬಿಡ್ರಿ. ನಿಮ್ಮ ಫ್ರೆಂಡ್ಸು ಯಾರ್ಯಾರಿದ್ರೆ, ನಿಮ್ಮ ಫ್ರೆಂಡ್ಸು ಎಲ್ಲ ಇದ್ರೆ ಕರ್ಕೊಂಬನ್ರಿ.
ಯಾವ ಯಾವ ಆಂಜನೇಯನ ದೇವಸ್ಥಾನ?
ಇಲ್ಲಿ ಇದ್ರ ಹತ್ರ, ಯಾವ್ದೋ ಕುದೂರ್ ಹತ್ರ.
ಆಯ್ತು, ನಮ್ದು ಇದು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನಾವ್ ಯಾರ ತಗೋ ನಮ್ಮ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ವಿ, ಕಟ್ ಮಾಡಿ.
ನೋಡ್ರಿ, ಅವೆಲ್ಲ ಬಿಟ್ಬಿಡ್ರಿ. ನರಸಿಂಹರಾಜು ಏನು ಅಂದ್ರೆ,
ಹಾ.
ನಾನು ಪ್ರೀತಿಯಿಂದ ನಿನ್ಗೆ ಇಷ್ಟ ಇರೋದಕ್ಕೆ ನಾನು ಫೋನ್ ಮಾಡಿ ಹೇಳಿರೋದು. ಅಲ್ಲಿಗೆ ಬಾ, ಇಬ್ರು ಜೊತೆಗೆ ಕೂತ್ಕೊಂಡು ಅಭಿಷೇಕ ಮಾಡ್ಸೋಣ. ಅಭಿಷೇಕ ಎಲ್ಲ ಮಾಡಿಸಿ, ನಿನಗೂ ಒಳ್ಳೇದಾಗ್ಲಿ ನನಗೂ ಒಳ್ಳೇದಾಗ್ಲಿ. ಅಲ್ಲೇ ಒಂದು ತಾಳಿ ಕಟ್ಬಿಡಿವಂತೆ ನನಗೆ ನಾಳೆ. ಆಮೇಲೆ ಇಬ್ರು ಸಂಸಾರ ಮಾಡ್ಕೊಂಡು ಹೋಗೋಣ.
ಈಗ ಮಕ್ಳು ಮರಿ ಅವರು ಲಾರಿ ಡ್ರೈವರ್ ಎಲ್ಲಾನ ಅವ್ರ ಅಮ್ಮ ನಿಮ್ಮ ಅಮ್ಮ ತಿನ್ಸಿದ್ದವ್ರು.
ಲಾರಿ ಡ್ರೈವರ್ ಹಾಳಾಗೋದ್ರು ಹೋಗ್ತಾನೆ ಅವ್ನು, ಎಲ್ಲಾನ ಆಕ್ಸಿಡೆಂಟ್ ಆಗಿ ಸತ್ತೋಗ್ಲಿ. ಮಗ ಇರೋದಕ್ಕೆ ಒಂದು ನೋಡ್ಕೊಂಡು ನಾವಿಬ್ರು ಸಂಸಾರ ಮಾಡ್ಕೊಂಡು ಕೂಡ್ ಬಾಳ್ಕೊಂಡು ಹೋಗೋಣ. ನಾನು ವಿಶಾಲಕ್ಕ ಎಲ್ಲ ಕೂಡಿ.
ಏ ಕಳಿಯಕ್ಕ, ಈಗ ಯಾರು ನಮ್ಮ ಫ್ರೆಂಡ್ ಮಾಡವ್ರೆ ನಿಮ್ ಮನೆ ನಿಮ್ಮ ಇದಕ್ಕೆ ನೀ
ಆ
ನಮ್ ಫ್ರೆಂಡ್ ಮಾಡಿ ತಲೆ ಕೆಡ್ಸಿಕ್ತಿಯಲ್ಲ ನಿಮ್ಮ ಅಮ್ಮನ. ಆ ಹುಡುಗ ನಮ್ಮ ಹುಡುಗ ಮಾಡೈತೆ.
ಯಾವ ಹುಡುಗ?
ಎತ್ತೋರು ಬೆಕ್ ಮಾಡ್ದಂಗ್ ಮಾಡ್ತೀರ ನಿಮ್ಮ. ಅದೆಂತದ ಬೇರೆ ನಾಟ್ ಮಾಡಿದ್ರು ನಮ್ಮ ಹುಡುಗರು.
ಅಲ್ಲ ಅಂದ್ರೆ ಈಗ ನಾನು ಈಗ ನಿಮ್ಮ ಮನೆಯವರು, ನಿಮ್ಮ ಹೆಂಡತಿ ವಿಶಾಲಕ್ಕನು ನಾವು ಇಬ್ರು ಸೇರಿ ಸಂಸಾರ ಮಾಡ್ಕೊಂಡು ಹೋಗ್ತೀವಿ. ಇಬ್ರಿಗೂ ಒಂದೇ ಮನೆ ಮಡಿಕಳ್ರಿ.
ಅವ್ರ ಯಾರ ನಮ್ಮ ಹುಡುಗ ಮಾಡೈತೆ ಇಕ್ಕಾಕ ನೀನ್ ಸಾಕು.
ಏ ನೀನು ಹೇಳು, ನಾಳೆಗೆ ಹಬ್ಬಕ್ಕೆ ಬತ್ತೀಯ ಇಲ್ವಾ ಅಲ್ಲಿಗೆ ಊಟಕ್ಕೆ?
ಏ ನಾವೇನಕ್ ಬರೋಣ, ನಾವು ಅದನ್ನ ಮಾಗಡಿ ನಮ್ಗೇನಕ್ಕೆ ಬರೋಣ? ನಮ್ಮ ದೇವ್ರಲ್ಲಿ ಸೂರ್ಯ ಹನುಮಂತರಾಯ ದೇವಸ್ಥಾನ ಐತೆ ಇಲ್ಲಿ ಬೈಲ.
ಈಗ ಶೂಲ ಹನುಮಂತರಾಯ ದೇವಸ್ಥಾನದಿಂದ ಒಂದು 3 ಕಿಲೋಮೀಟರ್ ಮುಂದಕ್ಕೆ ಬಾ, ಅಲ್ಲೆಲ್ಲ ಮಾಡ್ಕೊಂಡು ನೋಡು. ಗಂಡ ಹೆಂಡತಿ ಇಬ್ರು ಪೂಜೆ ಕೂತ್ಕೊಂಡ್ರೆ ಅದು ಶ್ರೇಯಸ್ಸು.
ಸೊ ಹುಡುಗ ತೋತಪ್ಪ ಫೋನ್ ಮಾಡಿ ತಗೋ ಮಂಜಣ್ಣ, ಇದೇನ್ ಈ ಕರ್ಮ ಒಂದ್ ತಾಯಿನ ಇದನ್ನ ಅದ್ ಹೆಂಗೆ ಮಾಡೋದ್? ನಾಟ್ರಿ ಜಬ್ಬಲ್ ಮಾಡ್ಬೇಕು.
ಹಾ, ಹಲೋ, I love you ಅಂದ್ರೆ.
ಏನು ಮಾತಾಡಕ್ ಹೋದೆ, ಅದನ್ನು ಹಾಳು ಮಾಡಿದ್ರು ನಮ್ಮ ಪಾಪ. ಅವ್ರ ಗಂಡ ಹೆಂಡತಿ ಜಟಿಲ ಅವ್ರೇನು ಅಂತ ಕೇಳೋಣ ಅಂತ ಮಾಡಿದೆ.
ಹಲೋ ಹಲೋ,
ಏ ಓ ಇದು ಕಟ್ ಇದನ್ನು ಇದು ಮಾಡ್ಕೊಳ್ರಿ ನೀವು.
I love you ಅಂದ್ರೆ.
ಅಯ್ಯ ಒಂದ್ ತಾಯಿನ ಹಾಕಿ I love you ನಂಗ್ ಇದು.
Hello, I love you, I love you, I love you.
ಹುಡುಗ ನಮ್ಮ ಮಂಜು.
ಆ ಹಲೋ, ಅಕ್ಕನ ಬಂದಿರೋದು, ಅಕ್ಕನ ಮಾತಾಡ್ತಾ ಇರೋದು.
ಕಟ್ ಮಾಡಿ ಯಾಕ ನೀವು ನಿಮ್ಮ ಹೊರಡಕ್ಕ ನೀನ್ ನಿಮ್ಮ ಅಮ್ಮನ್ ತುಳಿನ ತುಣ್ಣಕ ಹೋಗಿ ತಾಯಿನ ಅಕ್ಕ್ಯಾಯ.
ಅಕ್ಕ, ಅಕ್ಕಂಗ್ ಕೊಡಿ ಅಂದ್ರೆ ಮಾತಾಡ್ತೀನಿ.
ನನ್ ಡ್ರಾಯರ್ ಐತೆ ಅಂದ್ರೆ ನಿಮ್ದು ಡ್ರಾಯರ್ ಐತೆ ನಂದು.
ಆ
ನಂದು ಡ್ರಾಯರ್ ಐತೆ, ಒಂದ್ ಕಟ್ ಮಾಡಿ.
ನೋಡ್ರಿ, ಇಂಥ ಸುಖ ಎಲ್ಲಿ ಬರುತ್ತೆ? ಆ ಕಡೆ ಅಕ್ಕ, ಈ ಕಡೆ ತಂಗಿ, ಮಧ್ಯದಲ್ಲಿ ನೀನು ಆರಾಮಾಗಿರ್ಬೋದಾ?
ಓ ಅಮ್ಮನ್ ಕರ್ಮನ ಹುಡುಗ ಮಾಡಿಕಲ್ಲ ಎತ್ತೋದ್ನದು. ಕಟ್ ಮಾಡಿ ಅಕ್ಕ ನೀವು ದೇವ್ರು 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 ಮಾಡ್ರಿ ನೀವು.
ಇಲ್ಲ, ಇಲ್ಲಿ ಕೇಳಿಲ್ಲಿ, ಅಕ್ಕಂಗ್ ಕೊಡು, ನಾನು ಅಕ್ಕಂಗು ಹಬ್ಬ ಕರಿತೀನಿ ನಾಳಿಕೆ.
ಚಡ್ಡಿ ಐತೆ ನಮ್ದು ಅಲ್ಲ, ಇದು ಡ್ರಾಯರು ನೀವು ಕಟ್ ಮಾಡಿ.
ಇಲ್ಲ, ಹಂಗೆಲ್ಲ ಮಾತಾಡ್ಬಾರ್ದು. ಅಕ್ಕಂಗ್ ಕೊಡು, ಪೂಜೆ ಕರಿತೀನಿ ನಾಳೆಯಿಂದ, ಅಕ್ಕ ಬರ್ಲಿ.
ಸಣ್ಣಗ್ ಮಳೆ ಏನಿತ ಐತ್ರಿ. ಓ
ಏನನ ಬರ್ಲಿ, ನಿಮ್ ಮನೆ ಹಾಳಾಗೋಗ ಕೊಡು ಅಕ್ಕಂಗಿಲ್ಲ, ಮಾತಾಡು. ಏನ್ ನಿಂಗೆ ಏನ್ ಬಂದಿದ್ ದೊಡ್ಡರಾಗ?
ಥೂ ತಾಯಿನ ಏನ್ ಕರ್ಮ ಮಾಡಿದ್ವು ಅಮ್ಮನ್ನ ಆಕೆ. ಈ ಮುಂಚೆ ಗುಟ್ಟಿ ನಿಮ್ಮ ಆಸ್ಪತ್ರೆಗೆ ಹೊರಟೋದ್ರು ಅಂದ್ರೆ ನಿಮ್ಮ ಹೂವ ಹೂವಣಿ ಹೂವಣಿ ಮಣಿ ಹೂವಣಿ ಮಣಿ ನಿಮ್ಮ ಹೂವ.
ಅವು ಅವು ಕೊಡ್ಲಾ, ಅವು ಕೊಡ್ಲಾ ಫೋನು?
ಅಯ್ಯ ನಿಮ್ಮ ಅಮ್ಮನ್ನ ಬೇರೆ ಯಾರನ್ನ ಇದ್ರೆ ನಿಮ್ಮ ಅಂತ ಹೂವ ಅಪ್ಪ ಬೆಂಕಿ ಮಣ್ಣು ಬೆಂಕಿ ಕೊಡೋರು ನೀವು.
ತಡಿ ತಡಿ, ಅಮ್ಮಂಗ್ ಕೊಡ್ತೀನಿ.
ನೀವು
ಹೇಳಪ್ಪ ನರಸಿಂಹಪ್ಪ. ಹಲೋ,
ಇದು ನಿಮ್ದು ಯಾವ ಗ್ರೂಪ್ ಅಕ್ಕ ರಕ್ತ?
ನಾನು ಕಣಪ್ಪ ಶಾರದಮ್ಮ.
ಅಲ್ಲ, ಯಾವ ರಕ್ತ ನಿಮ್ದು ಗುಂಪು, ರಕ್ತ ಗುಂಪು?
ಯಾವ್ದನಾಗ್ಲಿ ನಾಳಿಕೆ ಪೂಜೆ ಮಡಿಕೊಂಡಿದೀವಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ. ಗಂಡ ಹೆಂಡ್ತಿ ಇಬ್ರು ಬರ್ರಪ್ಪ, ಬಂದ್ಬಿಟ್ಟು ಪೂಜೆ ಕುಂತ್ಕೊಂಡು ಪೂಜೆ ಯಶಸ್ವಿಯಾಗಿ ನಡೆಸ್ರಿ. ಮರಿಗೆಲ್ಲ ಕಡಿಯುವಂತ ನೀನೇ ಬಾ.
ಇದು ಅವ್ರಿಗೆ ಇವ್ರಿಗೆ ನಿಮ್ಮ ಇವ್ರ ಮಗಳಿಗೆ ಹೇಳ್ಬಿಡಕ್ಕ ನೀನು, ಹಿಂಗಾದ್ರೆ ಹಿಂಗೆ ಒಂದ್ ಸ್ವಲ್ಪ ನಾವು ಇಲ್ಲಿ ಅಕ್ಕಪಕ್ಕದಾಗೆಲ್ಲ ಮನೆಗಳಿದಾರೆ, 11 ಹೊತ್ತು ಎಲ್ಲಾ ಕೇಳಿಸ್ತೈತಿ ನಾವ್ ಮಾತಾಡೋದು.
ಅಯ್ಯೋ, ಈಗ ಒಂದ್ ಕೆಲಸ ಮಾಡು, ನಿನ್ ಬಾ ಬೆಳಿಗ್ಗೆ ಅಷ್ಟೊತ್ಕೇನೆ. ಸ್ನಾನ ಮಾಡ್ಕೊಂಡು ಇಲ್ಲೇನೆ ಬಿಳಿ ಪಂಚೆ ಬಿಳಿ ಶರ್ಟ್ ಎಲ್ಲ ತಂದಿರ್ತೀವಿ, ಇಕ್ಕೊಂಡು ಅಲ್ಲಿ ಹೋಗಿ ಪೂಜೆ ಕೂತ್ಕೊಂಡು ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬೇಕಾರೆ ಸಾಯಂಕಾಲಕ್ಕೆ ಹೋಗಿವಂತೆ.
ಹಾ ಹಾ ಹಾ
ಬೇಕಾರೆ ನೋಡಪ್ಪ ನರಸಿಂಹಪ್ಪ, ಬೇಕಾರೆ ನಿಮ್ಮ ಮನೆಯವ್ರನ್ನೂ ಕರ್ಕೊಂಬ, ಊಟ ಮಾಡ್ಕೊಂಡು ಹೋದ್ರು ಹೋಗ್ಲಿ, ಬೇಕಾದ್ರೆ ಒಂಚೂರು ಕವರ್ಗೆ ಪವರ್ಗೆ ತುಂಬ್ಕೊಂಡು ಹೋದ್ರು ಹೋಗ್ತಾರೆ.
ಹಾ ಓಯ್ ಅಮ್ಮ, ನಿಮ್ದು ಕಸಬ್ ಬಿಟ್ಟು ನೀವೇ 3 ದಿನ ಬೇಕಾದ್ರೆ ಊಟ ಮಾಡಿ.
ಹ್ಮ್ ಹ್ಮ್
ನಮ್ಗೆ ದೇವ್ರು ಕವರ್ ತುಂಬ್ಕೊಂಡು ಹೋಗಂತದ್ ಏನಾಗಿಲ್ಲ ನಮ್ಗೆ.
ಹ್ಮ್
3 ದಿನ ಅಂದ್ರೆ 4 ದಿನ ಊಟ ಮಾಡಿ, ನಾನ್ ಬರೋದು ಇಲ್ಲ, ನೀವು ಬಾ ಅಂತ ಅಂತ ಅನ್ನಕ್ ನಾನೇನಕ್ ಬರ್ಲಿ ಅಲ್ಲಿಗೆ?
ನೀವು ಯಾಕೆ ಅಂದ್ರೆ ನನ್ನ ಮಗಳನ್ನ ಕಟ್ಕೊಂಡಿದ್ಯಲ್ಲ, ನನ್ನ ಮಗಳು ಜೀವನ ಹಾಳಾಗೋಗ್ಬಿಡ್ತೈತಲ್ಲ, ನಾವು ನಿನ್ಗೊಳ್ಳೇದಾಗ್ಲಿ ಅಂತ ತಾನೇ ಮಾಡಿಸ್ತಿರೋದು.
ಈಗ ಇದು ದುಡಿಮೆ ಎಷ್ಟು ಕೊಟ್ಟವ್ರು ನಿನ್ಗೆ ಅಲ್ಲೇ ತಂದು?
ಎಷ್ಟನ್ನ ಕೊಡ್ಲಿ, ನೀನು ಅಳಿಯಂದ್ರು ನೀನು ಅತ್ತೆಗೆ ಮರ್ಯಾದೆ ಹಿಂಗಲ್ಲ ಕೊಟ್ಟು ಮಾತಾಡೋದು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ನೀನು.
ಹಾ ನಾನೇ ಮಾತಾಡ್ರಿ.
ಏನ್ ಮಾತಾಡ್ದೆ? ಸರಿಗೆ ದೊಡ್ಡವರು ಚಿಕ್ಕವರು ಅಂತ ಸರಿಗೆ ಮಾತಾಡೋದ್ ಕಲ್ತ್ಕೊ ನೀನು. ಯಾಕೆ ಆ ಥರ ಮಾತಾಡ್ತಿದ್ಯಾ?
ಹೌದಮ್ಮ, ನೀನು ಮಕ್ಳಿಗೆ ಅಚ್ಚುಕಟ್ಟಾದ ಬುದ್ಧಿ ಕಲ್ಸು.
ಏನ್ ಏ ನನ್ನ ಮಗಳು ಅಂಥದ್ದು ಹೇಳ್ಸ್ಕೊಳಂಥದ್ದು ಏನು ಕೆಟ್ಟದ್ ಮಾಡಿಲ್ಲ.
ನಮ್ಗೆ ನಿನ್ನಂತ ಹೇಳಿಸ್ಬೇಕಾಗಿಲ್ಲ ನಾವು.
ಏನ್ ಮಾಡಲ್ಲ, ನೀನ್ ಲವ್ ಮಾಡೋಳೆ ಹೇಳು ಅಷ್ಟೇನೆ. ಪ್ರಪಂಚದಾಗ ಯಾರು ಮಾಡಿಲ್ದ್ ಮಾಡೋಳ ನನ್ನ ಮಗಳು.
ನಾವು ಅವ್ರನ್ನ ಇದುವರೆಗೂ ಕಣ್ಣೆತ್ತಿ ನೋಡಿಲ್ಲ ನಾನು.
ಯಾರನ್ನ ಯಾರನ್ನ
ನಿಮ್ಮ ಮಗಳನ್ನ ಹಿಂಗ್ ಕಣ್ಣೆತ್ತಿ ನಾನು ನೋಡಿ ಇದುವರೆಗೆ ಅವ್ರು ಯಾರು ಅನ್ನೋದೇ ನೋಡಿಲ್ಲ ನಾನು.
ಬಾ ನೀನು ಬಾ.
ನಮ್ಮನ್ನ ಯಾಕೆ ಇದು ಮಾಡಿ ಈಗೀಗ ಡ್ರಾಯರಿಕೆ ಅಂತ ಇರೋದು ನಾನು.
ಯಾಕೆ ಏನಾಗಿದ್ ಡ್ರೈಯರ್ ತಾಂಡ್ ಇಕ್ಕಂಬೇಕಾಯ್ತು ನಿಂಗೆ, ನಿಕ್ಕಂಬೇಡ ಅಂತ ಹೇಳಿದ್ಲ ನನ್ನ ಮಗಳು.
ಅಲ್ಲ ಹೇಳಿದ್ದು, ಒಬ್ಬೊಬ್ರು ಮನೆ ತೆಗೆದು ಬಿಡ್ತಾರ ಅವರು. ಅಂತವ್ರಿಗೆ ನೀವು ಇದು ಮಾಡಿ ನಾನು ನಿಮ್ ಮನೆ ತಗ ಊಟಕ್ಕೆ ಬರೋಣ ದೇವ್ರಿಗೆ.
ಬಾ ನೀನು, ನನ್ನ ಮಗಳನ್ನ ನೋಡ್ಲಿಲ್ಲ, ನನ್ನ ಮಗಳನ್ನ ಮುಟ್ಟಿಲ್ಲ ಅಂತ ಪ್ರಮಾಣ ಮಾಡು ಬಾ ಬೆಳಿಗ್ಗೆ.
ಎಲ್ಲಿ ಬರ್ಬೇಕು ಹೇಳಿ, ಯಾವ ದೇವಸ್ಥಾನದಾಗ ಬರ್ಬೇಕು?
ಬಾ ಇಲ್ಲಿ ಕದ್ರಿ ನರಸಿಂಹಸ್ವಾಮಿ ತಕ್ ಬಾ.
ಬರ್ರಿ ನಡ್ರಿ, ನಾನು ತಿರ್ಗಾ ಬೆಳಿಗ್ಗೆ ಎಷ್ಟೊತ್ತಿಗೆ ಬರ್ಬೇಕು?
ಇಲ್ಲ ತುಮಕೂರಿಂದ ಒಟ್ಟಿಗೆ ಹೋಗನ್ ಬಾ.
ಹಾ, ಅದಕ್ಕೆ ಅದೇ ನಡ್ಸ್ಕೊಂಡು ತಿರ್ಗಾ ನೀವು ಹೋಗೋ ದಾರಿಗೆಲ್ಲ ನಿಮ್ಗೆ ಏನ್ ಆಗ್ಬಿಡ್ತೈತೆ. ಹಂಗ ಸುಳ್ಳು ಸುಳ್ಳು ಆಣೆ ಮಾಡಿರಿ.
ಅಲ್ಲ, ನೀನ್ ನನ್ನ ಮಗಳನ್ನ ಜೀವನ ಹಾಳು ಮಾಡಿಲ್ವ ನೀನು?
ನಿಮ್ ಮನೆ ಅದೇ ನಮಗೆ ಹೆಂಗಂದ್ರೆ
ಹಂಗಾರೆ ನೀನು ನೀನು ಏನೇನು ಮಾಡಿದ್ಯಾ ಮಾರ್ಕೆಟಾಗೆ?
ನಮ್ಗೆ.
ಅವ್ನ ರಂಗಸ್ವಾಮಿ ಎಲ್ಲ ಹೇಳವನೆ. ನೀನ್ ಏನೇನ್ ಚಂಗ್ಲು ಎಲ್ಲೇನ್ ಕುಡ್ದು ಪಡ್ದು ಏನೇನ್ ಮಾಡಿಕೊಂಡಿದ್ಯಾ, ಯಾವಳ ಅವಳು ಭಾಳ ಹಾಳು ಮಾಡಿದ್ಯಾ, ಅವಳು ಯಾರೋ ಲಕ್ಷ್ಮಮ್ಮ ಅಂತ ದುಡ್ಡು ಇಸ್ಕೊಂಡ್ ಚೆನ್ನಾಗಿ ಮುಂಡಾಗ ಮೋಸ್ತಿದ್ಯಾ ಅಂತ ಅವಳಿಗೆ.
ಹಾ, ಅದಕ್ಕೆ ನಿನ್ ಕೊಡೋಣ.
ಏನ್ ಅದಕ್ಕೆ ಏ ನೀನು ಗಂಡ್ಸತ್ತವ್ರನ್ನ ಅವ್ರನ್ನ ಇವ್ರನ್ನ ನೋಡ್ಕೊಂಡ್ ಬೋಳಿ ಮಗ ನೀನು. ಅವ್ರ ಇವ್ರ ದುಡ್ಡಾಗ ಒಡವೆ ಮಾಡಿಸ್ಕೊಂಡ್ ಹಾಕೊಂಡ್ ಓಡಾಡ್ತಿರೋದು ನಮ್ಗೆಲ್ಲ ಗೊತ್ತೈತೆ. ಅವೆಲ್ಲ ಬಿಡು. ನನ್ನ ಮಗಳು ನೀನ್ ತುಂಬಾ ಇಷ್ಟಪಟ್ಟವಳೆ, ಬಂದ್ ಸಂಸಾರ ಮಾಡು. ಇಲ್ವಾ ಹಂದಿ ತಾಂಡೋಗ್ ಕುಯ್ದು ನಿನ್ ಕೈಯ ಕಾಲ ಬಿದ್ದೋಗ್ ಮಾಡ್ಬಿಡ್ತೀವಿ. ಎಲ್ಲ ಮಾಟ ಮಂತ್ರ ಮಾಡಿಸಿ.
ಹಂದಿ ಹಂದಿ ನನ್ನ ಕುಯ್ಯು, ಹಳ್ಳಿ ನನ್ನ ಕುಯ್ಯು.
ಹ್ಮ್ ಹ್ಮ್
ಮೇಲೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅಂದ್ರೆ ನಮ್ಮ ಮನೆ ದೇವ್ರ ಕದ್ರಿ ನರಸಿಂಹಸ್ವಾಮಿ ಐತೆ, ಸಿಕ್ಕಂದೂರು ಚೌಡೇಶ್ವರಿ ಐತೆ,
ಹ್ಮ್ ಲೇ
ನಿಮಿಷಾಂಬ ದೇವರಿದೆ, ನಿಮಿಷಾಂಬ ದೇವರಿದೆ. ನಾವು ನಂಬಿರೋ ದೇವ್ರುಗಳು ಭಗವಂತ ಭೂಮಿ ತಾಯಿ ಇದೆ.
ನಿಮಿಷಾಂಬ ದೇವ್ರು ಎಲ್ಲಿರೋದು?
ನಿಮ್ಗೆ ನೋಡೋ, ನೀವು ಅಲ್ಲಿನ ತನಕ ಅದೆಲ್ಲ ಮಾಡ್ಸಿ ನಮ್ಗೆ ಮಾಡ್ಸಿದ್ರೆ ನೀವು 3 ದಿನ ಮೂರಾಗ ನೀವು ನುಣ್ಣಗೆ ಹಾಳಾಗ್ ಹೋಗ್ತೀರಾ. ನಾವು ನಿಮ್ಮನ್ನ ನೋಡೇ ಇಲ್ಲ ನಾವು.
ಏ ನಿಮಿಷಾಂಬ ದೇವಸ್ಥಾನ ಎಲ್ಲಿರೋದು?
ನಿಮಿಷಾಂಬ ದೇವಸ್ಥಾನ ಇರೋದು ಮಂಡ್ಯದ ಹತ್ರ, ಶ್ರೀರಂಗಪಟ್ಟಣದ ಹತ್ರ ಐತೆ ನಿಮಿಷಾಂಬ ದೇವರು. ಅಲ್ಲಿ ಪವಿತ್ರ ಸ್ನಾನ ಮಾಡಿ ನಾವು ಪೂಜೆ ಮಾಡ್ಸ್ಕೊಂಡ್ ಬರೋದು, ಒಳ್ಳೇದ್ ಮಾಡುವಂತ ಅಂತದ್ದು ನೋಡಿದ್ವಿ.
ನೋಡಿದ್ಯಾ? ನೋಡಿದ್ಯಾ? ಯಾರ ಜೊತೆ ಹೋಗಿದ್ರಿ?
ಯಾರ ನಮ್ಮ ಫ್ರೆಂಡ್ ಕರ್ಕೊಂಡು ಹೋಗಿದ್ರು ನಮ್ಮನ್ನ. ಅಂತರ್ ದೇವರೆಲ್ಲ ಆಶೀರ್ವಾದ ಐತೆ, ನಮ್ಗೇನು ಆಗಲ್ಲ, ನೀವ್ ಏನೇ ಮಾಡ್ರು ನಮ್ಗೇನು ಆಗಲ್ಲ ನಮ್ಗೆ.
ಯಾರು?
ಯಾರ ನಮ್ಮ ಹುಡುಗ ಕರ್ಕೊಂಡು ಹೋಗಿದ್ರು, ನಮ್ ಫ್ರೆಂಡು.
ಈಗ ಅದೆಲ್ಲ ಇರ್ಲಿ, ಬತ್ತಿ ಎಲ್ಲ ಕೇಳಕ್ ಹೋಗಿ ನಿನ್ನ ಹೆಂಡ್ರಿಗೆ ನಿನಗೆ ಕೈ ಕಾಲು ಬಿದ್ದೋಗ್ ಮಾಡೋಣ.
ಹಾ, ನಿಮ್ಮ ಅವ್ನ್ ಕೇಸಾಗ್ ಮಾಡ್ತೀನಿ ತಾಯಿ ತುಳ್ಳಿನ ಸುಮ್ನೆ ಕೆಟ್ಟನಿ ಮತ್ತೆ ಎಲ್ಲ ನೋಡೋದು ಏನೋ ಮಾಡ್ತೀನಿ ಅನ್ನೋದ.
ಏನೋ ಮಾಡಿಸ್ತೀನಿ ಅನ್ನೋದು ನಿಮ್ ಗುಟ್ಟಿ ಕಾಯ್ನಾಕೆ ನಿಮ್ಮ ಅಮ್ಮ ಎಲ್ಲಿ ಕಾಯ್ಕೊಂಡಿದ್ರು ನಮ್ಗೆ? ನಿಮ್ಮ ಅಮ್ಮನ್ ನಮ್ಮ ಮನೆ ಈ ಹೊಲ್ಸ್ ಮಾತಾಡಂಗ್ ಮಾಡ್ರಿ, ನಾವ್ ಒಂದ್ ಕೆಟ್ಟ ಮಾತಾಡ್ತಿರ್ಲ ನಾವು. ನಿಮ್ ಬಂದು ಆರೆ ಕೋಲ್ ಸರ್ದು ಬಿಡ್ತೀನಿ ನೀನ್ ಕಾಯ್ನಾಕೆ.
ಲೇ ಆರೆಕೋಳು ಅದೇ ತಾಂಬಂದ್ ನಾವು ತಿಕ್ ತಿಕ್ಕಿ ಎಟ್ಟಿ ಅವ್ರಿವ್ರ ಮನೆ ಕಂಡವ್ರ ಮನೆ ಆ ಗಂಡ್ಸತ್ತದವಳು ಲಕ್ಷ್ಮಿ ಮನೆಗೆ ಹೋಗಿ ದುಡ್ಡು ಇಸ್ಕೊಂಬಂದು ವಾಲೆ.
ಮುಂಡೆ ನಿಮ್ಮ ಅವ್ನು ಎಷ್ಟು ಹಾಳು ಮಾಡಿದ್ವಿ ಮುಂಡೆ ಗುಟ್ಟಿ ಮುಂಡೆ ನಮ್ಮ ಮನೇಲೆ ಹೊಲ್ಸ್ ಹೊಲ್ಸ್ ಮಾಡ ಹೋದ್ರಲ್ಲ, ಅಕ್ಕಪಕ್ಕದಾಗ ಒಬ್ರು ವ್ಯಾಪಾರಕ್ಕೆ ಬರ್ದಂಗ್ ಮಾಡಿದ್ವಿ. ನಿಮ್ಮ ಅವ್ನ್ ಅಲ್ಲಿ ನಿಮ್ಮ ಅಮ್ಮನ್ ನಿಮ್ಗೆ ಮೊದ್ಲು ಜೊತೆ ಚೆಕ್ ಮಾಡ್ತಿದ್ರೆ ನಿಮ್ಗೆ ಎಷ್ಟು ನಿಮ್ ಮಿಂಡ್ರಿ ಗುಟ್ಟಿ ಮುಂಡೆ ನೀವು ಒಂದೊಂದು ತೆಗ್ದಿದ್ರ ನೀವು.
ಈಗ ನಿನ್ ಬಾಯಿಗೆ ಮಣ್ಣಾಕಲೇ ಲೊಕ್ಕ ಹೊಡ್ಸೈತೆ, ಕೊನೆಗೆ ನೀನ್ ಏನಾಗ್ ಸಾಯ್ತೆ ಗೊತ್ತಾ? ಆ ಗಂಡ್ಸತ್ತದ ದುಡ್ಡು ಇಸ್ಕೊಂತೀಯಲ್ಲ.
ನಿಮ್ಮಮ್ಮ ಏಯ್ ಎಟ್ಟು ಹೆಂಗ ನಿಮ್ಮ ಅವ್ನ ಹಚ್ಕೊಟ್ಟಾಗ ನಿಮ್ಮ ಮಕ್ಳಿಗೆ ದುಡ್ಡು ಮಿಂಡ್ರಿ ಗುಟ್ಟಿ ಮುಂಡೆ.
ಏಯ್ ಮಿಂಡ್ರು ಗುಡ್ದ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದ್ ಕಲ್ತ್ಕೊಳ್ರಿ. ಯಾರ್ರಿ ನೀವು?
ನಾವ್ಯಾರು ಗೊತ್ತಿಲ್ಲ.
ಅಲ್ಲ, ನಿಮ್ಮ ತಂದೆ ತಾಯಿ ನಿಮಗೆ ಸಂಸ್ಕಾರ ಹೇಳ್ಕೊಟ್ಟಿಲ್ವಾ?
ಹಾಂ
ಯಾರನ್ನ ಫೋನ್ ಮಾಡಿದ್ರೆ ರೆಸ್ಪೆಕ್ಟ್ ಕೊಟ್ಟು ನಿನ್ಗೆ 5 ನಿಮಿಷ ಬಿಟ್ಕೊಂಡು ಮಾಡಕ್ ನಿನ್ನ ಹತ್ರ ಏನು ಸಾಲ ಇಸ್ಕೊಳಕ್ ಬರ್ತಿದ್ದೀವ ನಾವು?
ಹಾಂ,
OC ಬ್ಯಾಂಕಿಂದ ಮಾತಾಡ್ತಾ ಇರೋದು.
OC bank ಇದು ನಾವು ಇದು OC ಬ್ಯಾಂಕ್ನವರೆಲ್ಲ ಇದು ಇದ್ರ ನಮ್ಮದು ವ್ಯಾಪಾರ ನರಸಿಂಹರಾಜು.
ಹಾಂ ರೇ, ನೀನು ಲೋನ್ ಕಟ್ಟು ಫಸ್ಟು, ಮೊದಲು ಮಾತಾಡೋದು ಕಲ್ತ್ಕೊಳ್ರಿ. ಫೋನ್ ಮಾಡಿದಾಗ 5 ನಿಮಿಷ ಬಿಟ್ಟು ಮಾಡು ಅಂದ್ರೆ ನಿನ್ನ ಹತ್ರ ನಾನು ಸಾಲ ಕೇಳಕ್ಕೆ ಬರ್ತಿದ್ದೀವ ನಿಮ್ಮ ಮನೆ ಹತ್ರ? ಲೋನ್ ಕಟ್ತೀರಾ ಇಲ್ರಿ ಈಗ?
ಯಾವ ಲೋನ್ ಹೇಳಿ?
ಗಾಡಿ ಲೋನ್ ರೀ.
ಇಲ್ಲ, ಗಾಡಿ ಲೋನ್ ಎಲ್ಲ ಕ್ಲಿಯರ್ ಆಯ್ತಲ್ಲ ಸ್ವಾಮಿ.
ಎಲ್ಲಾಗೈತೆ ಸರ್? ನಾನು ಮ್ಯಾನೇಜರೇ ಮಾತಾಡ್ತಾ ಇರೋದು.
ಹೆಂಗ್ ಮಾಡೋದು ಇವಾಗ? ನಾವ್ ಯಾವ್ದು ಗಾಡಿದು ಲೋನ್ ನಿಲ್ಸ್ಕೊಂಡಿಲ್ಲ, ಒಂದು ಗಾಡಿದು ಎಲ್ಲ ಕ್ಲಿಯರ್ ಮಾಡಿದೀವಿ ಸ್ವಾಮಿ.
ಬರೀ ನಮ್ಮ ಹುಡುಗರು ವರ್ಕರ್ಸ್ ಬಂದಾಗ ನೀವು ಅದು ಇದು ಅಂತ ಹೇಳಿ ಹೇಳಿ ಕಳಿಸ್ರಂತೆ, ಅಲ್ಕಲ್ಕ ಮಾತೆಲ್ಲ ಕೆಟ್ಟ ಮಾತೆಲ್ಲ ಮಾತಾಡ್ತೀರಂತೆ. ತಗೊಂಬೇಕಾರಿರೋ ಜವಾಬ್ದಾರಿ ನಿಮಗೆ ಕೊಡ್ಬೇಕಾದ್ರೆ ಇರಲ್ವನ್ರಿ ನಿಮಗೆ?
ಏನ್ ಕತೆ ನಾವು?
ಹಾಂ ನೋಡ್ರಿ ನರಸಿಂಹರಾಜ್ ಅವರೇ, ಈ ಥರ ಎಲ್ಲ ಮಾಡಿದ್ರೆ ಸಿವಿಲ್ ಹೊರ್ಟೋಗುತ್ತೆ ಆಧಾರ್ ಕಾರ್ಡಲ್ಲಿ.
ಹಾಂ ಸ್ವಾಮಿ,
ತಿರ್ಗಾ ನಿಮಗೆ ನೆಕ್ಸ್ಟ್ ಟೈಮು ಎಲ್ಲೂ ನಿಮಗೆ ಲೋನ್ಗಳಾಗಲ್ಲ, ಗೊತ್ತಾಯ್ತಾ? ಸಿವಿಲ್ ನಾವೇನನ್ನ ಕ್ಯಾನ್ಸಲ್ ಮಾಡಿಬಿಟ್ರೆ ಇಡೀ ದೇಶದಲ್ಲಿ ನೀನು ಎಲ್ಲೇ ಹೋದ್ರೂ ನಿನಗೆ 1 ರೂಪಾಯಿ ಹುಟ್ಟಲ್ಲ ನಿನಗೆ, ಗೊತ್ತಾಯ್ತಾ? ಸಿವಿಲ್ ಕ್ಯಾನ್ಸಲ್ ಮಾಡಿದ್ರೆ ನಾವು.
ಸಿವಿಲ್ ಅನ್ನ ಕ್ಯಾನ್ಸಲ್ ಮಾಡು, ಅವರು ಸುಲ್ಲನ್ನ ಕ್ಯಾನ್ಸಲ್ ಮಾಡಿ ನಮ್ಗೇನ್ ಆಗ್ಬೇಕಾಗೈತೆ? ನಾವು ಸಾಲ ತಗೊಂಡಿಲ್ಲ, ಯಾಕೆ ನಮ್ಮನ್ನ ತಲೆ ತಿಂದಿರ್ತೀರ ನೀವು?
ರೇ
ಯಾಕೆ ಸಿವಿಲ್ ಅನ್ನ ಮಾಡು, ಯಾವ್ದನ್ನ ಮಾಡು, ನಮ್ಗೇನ್ ಹೇಳ್ತೀರ? ನಾವು ತಗೊಂಡಿಲ್ಲ ರೀ ಇವ್ರೆ.
ಏಯ್, ಅವ್ರು ತಾಂಡಿದಿರಲ್ರಿ ಲಲಿತಾ ಅವ್ರದ್ದು, ಹೆಂಗು ನೀವೇನ್ರಿ ಮಿಸಸ್ ಅಲ್ವನ್ರಿ ಅವರು?
ನಮ್ಮ ಮಿಸಸ್ ಲಲಿತ್ ಅಲ್ಲ, ತೂ ನಿಮ್ಮ ಇದು ನಮ್ಮ ಮಿಸಸ್ ವಿಶಾಲಮ್ಮ ಅಂತ ಸರ್.
ನೀನೇನು ಕಲ್ಕ ಮಾತು ಮಾತಾಡ್ತಿರೋದು ಹೇಳಿ ನನ್ನ ಹತ್ರ?
ನಮ್ಗೆ ನಾವು ತಗೊಂಡ್ರೆ ನಮ್ಗೆ ಗೊತ್ತಿಲ್ಲ, ಆಧಾರ್ ಕಾರ್ಡ್ ಎಲ್ಲ ಕ್ಯಾನ್ಸಲ್ ಮಾಡ್ತೀವಿ ಅಂದ್ರೆ.
ರೇ ನೀನು ಸೈನ್ ಹಾಕಿದ್ಯಲ್ಲ ರೇ.
ನಾ ಸೈನು ಹಾಕಿಲ್ಲ, ನಾನು ಆಧಾರ್ ಕಾರ್ಡು ಇಲ್ಲ ನಂದು.
ರೇ ಪಂಚೆಲ್ಲಿ ನಿಂತ್ಕೊಂಡು ಒಂದು ಶರ್ಟ್ ಹಾಕೊಂಡು ಫೋಟೋ ಎಲ್ಲ ಹೊರ್ದು ಕೊಡ್ಸಿದ್ರಲ್ರಿ ನಾನು ಶೂಟಿ ಅಂತ. ಮಾರ್ಕೆಟ್ ಕೆಲ್ಸಕ್ಕೆ ಹೋಗ್ತೀವಿ ನಾವು, ಕಟ್ಕೊಂಡು ಹೋಗ್ತೀವಿ ಸ್ವಾಮಿ ಅಂತ ಶೂಟಿಗೆ ಸೈನ್ ಹಾಕಿದ್ದೀರಾ.
ಈ ಹೆಂಗ ಸ್ವಾಮಿ ಗೊತ್ತಿಲ್ಲ, ಬಂದು ಆ ಗಾಡಿನೇ ಇಟ್ಕೊಂಡು ಹೋಗಿ, ಅದು ಯಾವ್ದು ಗಾಡಿ ಲೋನ್ ಐತೆ ಅದನ್ನ ನಮ್ಗೇನು ಹೇಳ್ಬೇಡಿ.
ಹಾಂ
ಆ ಗಾಡಿನ ಹಿಡ್ಕೊಂಡು ಹೋಗ್ರಿ, ನಮ್ಗೇನು ಹೇಳ್ಬೇಡಿ.
ರೇ, ಗಾಡಿ ಅವರು ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಗಾಡಿ ಇಲ್ಲ, ನಮ್ಮ ಯಜಮಾನ್ರು ಕೇಳಿ, ನಮ್ಮ ಯಜಮಾನ್ರು ಕೇಳಿ ಅಂತಿದ್ದಾರೆ. ಗಾಡಿ ನೋಡಿದ್ರೆ ಅವ್ರ ಹೆಸರಲ್ಲೈತೆ, ಗಾಡಿ ನೋಡಿದ್ರೆ ನೀವು ತಗೊಂಡೋಗಿದ್ದೀರಾ ಅಂತವ್ರೆ.
ನಮ್ಗೆ ಅಷ್ಟು ಗೊತ್ತಿಲ್ಲ ಸರ್. ಅದೇನು ಬಂದ್ಬಿಟ್ಟು ಅದ ಗಾಡಿ, ಅದು ಅದೇನು ಗಾಡಿ ಯಾವ ನಂಬರ್ ಆಗೈತೆ ಅದ ಗಾಡಿ, ನಾನು ಯಾವ್ದು ಸೈನ್ ಹಾಕಿದೀನಿ, ಬಂದು ಹಿಡ್ಕೊಂಡು ಹೋಗ್ರಿ.
ಹಲೋ ನರಸಿಂಹರಾಜು, ಒಂದು ನಿಮಿಷ ಕೇಳಿಸ್ಕೊಳ್ಳಿ ಹೇಳೋದು. ಇದೇ ಥರ ನೀವೇನಾರ ಗಂಡ ಹೆಂಡ್ರು ಇಬ್ಬರು 420 ಆಟ ಆಡಿದ್ರೆ, ಹಾಂ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನಿಮಗೆ ಏನು ಬೇಕೋ ಆ ಕೆಲಸನ ಮಾಡಿಸ್ಬೇಕಾಗುತ್ತೆ.
ಹಾಂ ರೇ, ನಾವು ಸೈನು ಹಾಕಿಲ್ಲ ಗಾಡಿ. ನೆನ್ನೆ ಮೊನ್ನೆಗೆ ಒಂದ್ 2 ವರ್ಷದಾಗೆ ಗಾಡಿ ತಗೊಂಡಿರೋದು, ಅದನ್ನು ಸ್ಟೇಷನ್ನಾಗಿತ್ತು, ಈಗ ಬಿಡಿಸ್ಕೊಂಬಂದಿರೋದು. ನಾವು ಯಾವ್ದು ದುಡ್ಡು ಕಟ್ಬೇಕಾಗಿಲ್ಲ, ಕಟ್ಬೇಕಾಯ್ತು ಒಂದಿಷ್ಟು ಲೋನಿಗೆ ಪೂರ್ತಿ ಕಟ್ಟಿ ನಾ ಡಾಕ್ಯುಮೆಂಟ್ ಎಲ್ಲ ತೋರಿಸ್ತೀನಿ, ತಗೊಂಬರ್ರಿ.
ರೇ ನಾನು
ನಮ್ದು ಯಾವ ಗಾಡಿನೂ ಇಲ್ಲ, ಏನೂ ಇಲ್ಲ. ನಾವು ರತ್ನಮ್ಮರ ಯಜಮಾನ್ರು ಅಲ್ಲ, ಅಲ್ಲ ಎಂಥದ್ದು ಲಲಿತಮ್ಮರ ಯಜಮಾನ್ರು ಅಲ್ಲ, ಯಾರು ಅಲ್ಲ ನಾವು.
ಏ ಇವ್ನು ಯಾರ ಇವನು ಯೂಸ್ಲೆಸ್ ಫೆಲೋ, ನನ್ನ
ನಮ್ದು ಇಷ್ಟೇ.
ಯೂಸ್ಲೆಸ್ ಫೆಲೋ ಕಣ್ರಿ ಇವ್ನು ಯಾರ ಇವನು, ಥು
ನಾವು ಯಾವ್ದು ಗಾಡಿ ಕಟ್ಬೇಕಲ್ಲ ಇಟ್ಕೊಂಡು ಹೋಗ್ರಿ.
ಯೂಸ್ಲೆಸ್ ಫೆಲೋ ಕಣ್ರಿ ಇವ್ನು ಯಾರೋ ಮಾತಾಡ್ತಾನೆ. ಹಲೋ, ನಾನು ಹೇಳೋದು ಗೊತ್ತಾ, ನಾನು ಕೇಳ್ತಿರೋದು 2 ವರ್ಷದ ಹಿಂದೆ ಅಲ್ಲ, 2011ನೇ ಇಸ್ವಿಯಲ್ಲಿ ನೀನು ಸೈನ್ ಹಾಕಿದ್ಯಾ ಸತತ
ಹಲೋ. ಹ್ಞೂ ನನ್ನೇ ಆ ಇಸ್ವಿಗೆ ನಾನು ಹುಟ್ಟೇ ಇಲ್ಲ,
ಏಯ್ 2011 7 ವರ್ಷದ ಹಿಂದೆ ಕಣಯ್ಯ,
ನಾವು ಹುಟ್ಟೇ ಇಲ್ಲ ಅವಾಗ.
7 ವರ್ಷದ ಹಿಂದೆ ಹುಟ್ಟಿರ್ಲಿವ ನೀನು?
ಹಾಂ, ನಾವು ಹುಟ್ಟಿದ್ದು 77 ವರ್ಷದಾಗಲ್ಲ, 73, 74, 75ರಾಗ ಹುಟ್ಟಿರೋದು.
ಅಯ್ಯ ನಾನು ಹೇಳ್ತಿರೋದು 2011 ಕಣಯ್ಯ,
ನಾನು 2074ರಾಗ ಹುಟ್ಟಿರೋದು ನಾವು.
2074 ಬಂದಿಲ್ವಲ್ಲ ಇನ್ನೂ ಇದು 2000.
ಅಲ್ಲ, ಇದು 1974ರಾಗ ಹುಟ್ಟಿರೋದು.
ಓ ಮತ್ತೀಗ ನಾನು ಹೇಳ್ತಿರೋದು 2011ಗೆ ನೀನು ಸೈನ್ ಹಾಕಿರೋದು 7 ವರ್ಷದ ಹಿಂದೆ ನೀನು.
ಇಲ್ಲ, ಯಾವ ಅವಾಗ ಇನ್ನೂ ಹುಟ್ಟಿಲ್ಲ ಇಲ್ಲ ನಾವು 2000 ಹುಟ್ಟಿಲ್ಲ. 1974 ನಮ್ದು ಡೇಟ್ ಆಫ್ ಬರ್ತ್.
ಯೋ ನೀನು ಯಾವ ಸೀಮೆನೇ ನೀನು? 1974 ನೀನು ಹುಟ್ಟಿರೋದು. ಹಾಂ
2019 ಹೇಳ್ರಿ ಈಗಾಗಲೇ, ನಮಗೆ ಗೊತ್ತಾಗಲ್ವ ಅಷ್ಟು?
ಹ್ಞೂ ಕಣಯ್ಯ, ನೀನು ಸೈನ್ ಹಾಕಿರೋದು ಈಗ 2019 ಅಲ್ವನಪ್ಪ?
ಹ್ಞೂ,
ನೀನು 2011ರಲ್ಲಿ ಸೈನ್ ಹಾಕಿರೋದು ಅಂದ್ರೆ 7 ವರ್ಷದ ಹಿಂದೆ ಹಾಕಿರೋ ಸೈನು.
2007ರಾಗ ಎಲ್ಲಿ ಸರ್ ನಾವು 2074ರಾಗ ಹುಟ್ಟಿರೋದು. 2000 ಅಲ್ಲ, 1974, 1900 ಅಲ್ಲ, 1974ರಲ್ಲಿ ನಾವು ಹುಟ್ಟಿರೋದು. ಆಗಸ್ಟ್ ತಿಂಗಳಲ್ಲಿ ಹುಟ್ಟಿರೋದು, ಇದ್ರಾಗ ಆಧಾರ್ ಕಾರ್ಡ್ ಆಗಿರೋದು.
ಆಯ್ತಾ? ನೀನು 1974 ಹುಟ್ಟಿರೋದು.
ಹ್ಞೂ,
ನಾನು ಹೇಳ್ತಿರೋದು ಯಾವಾಗ ನೀನು ಟೂ ವೀಲರ್ ಸೈನ್ ಹಾಕಿರೋದು ಅಂತ?
ನೀವು ನಮ್ಮ ಅಪ್ಪರದ ಕಾಲದ ಹೇಳ್ತಾ ಇದ್ರಿ 2007ರಾಗೆ ಅಂತ ಅಂದ್ರೆ ಅದೆಷ್ಟು ಹೇಳಿದ್ ನೀವು?
ಯೋ 2012.
ಏನೋ ಒಟ್ಟಿಗೆ ನಾವು ಆ ಟೈಪ್ ಹುಟ್ಟಿಲ್ಲ ಅವಾಗ.
ಅಯ್ಯೋ ನಿಮ್ ಯೋ 74ಕ್ಕೆ ಹುಟ್ಟಿದ್ಯಾ ಅಂತ ಅಂದರೆ 2000ಕ್ಕೆ 26 ವರ್ಷ ಆಯಿತು, ಈಗ 2019.
ಯಾರು ನಮ್ಮ ಮಕ್ಳು ಇದ್ದಾರೆ ಅಲ್ಲೇ ಮಕ್ಕಳೇ ಮದುವೆಗೆ ಬಂದವು ಸರ್. ನಮ್ಮ ಅಲ್ಲೇ 24 ಅಲ್ಲ 44 ವರ್ಷನೂ ಏನೋ ನಡೀತಾ ಇತ್ತು ನಮ್ 44 ವರ್ಷನೂ 45 ವರ್ಷನೂ ನಡೀತಾ ಇತ್ತು ನಮ್ದು.
ಯಪ್ಪ ನೋಡಿ ನೀನು 44.
ನಮ್ಮ ಮಗರಿಗೇನ ಅಲ್ಲೇ 22 21 ವರ್ಷ ಆಗೈತೆ ನಮ್ದು. ಇಲ್ಲ, ನಾವು ಹಂಗ ಯಾವ ತಾಂಡಿಲ್ಲ.
ತಡಿಯಪ್ಪ, ನೀನು 44 ವರ್ಷ ಅಲ್ವ ನಿಂಗೆ?
ಹ್ಞೂ
ನೀನು ಸೈನ್ ಹಾಕಿರೋದು 7 ವರ್ಷದ ಹಿಂದೆ. ನೀನು ಹಂಗಂದ್ರೆ 44 ಅಂದರೆ 37ನೇ ವರ್ಷದಲ್ಲಿ ಸೈನ್ ಹಾಕಿದ್ಯಾ.
ಹ್ಞೂ
ನಿಂಗೆ 37 ವರ್ಷ ಆಯ್ತಲ್ಲ, ಆವಾಗ ಲಲಿತಾ ಅನ್ನೋರ್ದು ಫೋಟೋನು ನೀನು ಜೊತೆಗೆ ನಿಂತ್ಕೊಂಡು ನಿಂಗೆ ಇಲ್ಲಿ ಮಕ್ಕಳ ಹತ್ರ ಎಲ್ಲ ಏಟ್ ಬಿದ್ದೈತೆ ಕೇಳಿದ್ಕೆ ಕುಡ್ದು ಎಲ್ಲ ಬಿದ್ದು ಹೊಡೆದಾಕೊಂಡ್ ಬಂದಿದ್ದಾರೆ ಸರ್ ಅಂತ ಅಂದರು.
ಹ್ಞೂ
ಪಂಚೆ ಉಟ್ಕೊಂಡಿದ್ಯಾ, ಒಂದು ದೇವ್ರ ಕೆಂಪುದು, ಹಾಂ, ಒಂದು ಬಿಳಿ ಶರ್ಟ್ ಹಾಕೊಂಡಿದ್ಯಾ, ಇಲ್ಲಿ ಮಕ್ಕಳ ಹತ್ರ ಏಟ್ ಬಿದ್ದೈತೆ, ನೀನು ದಪ್ಪಗೆ ಗುಂಡುಗೆಲ್ಲ ಇದೆಯಾ, ನಮ್ಮ ಆಫೀಸಿಗೆ ಬಂದು ಫೋಟೋ ಕೊಟ್ಟಿದ್ಯಾ, ಸೈನು ಹಾಕಿದ್ಯಾ.
ಹ್ಞೂ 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 ಹ್ಞೂ
ಹಾಂ, ಬೇಕಾದ್ರೆ ನಿನ್ನ ಹೆಂಡತಿ ಫೋಟೋ ಇಲ್ಲ ಐತೆ, ಕಳಿಸು ಅಂದರೆ ಕಳಿಸಲ್ಲ ಈಗ ವಾಟ್ಸಪ್ಗೆ.
ಏನು ಒಟ್ಟು ನಾವು ಆ ಟೈಮಿಗೆ ಹುಟ್ಟಿರಲಿಲ್ಲ ನಾವು.
ಈಗ ನೀ ಹುಟ್ಟಿದ ಪಟ್ಟಿದ ಅವೆಲ್ಲ ಬೇಡ ಕಣೆ, ತರಲೆ ಮಾತ್ಕೊಳ್ಳುವೆಲ್ಲ ಬೇಡ.
ಹ್ಞೂ ಹ್ಞೂ
ನಿನ್ನ ಹತ್ರ ಬಂದು ನಾವು ಮಾತಾಡೋಕ್ಕಾಗಲ್ಲ. ಈಗ ಬರ್ತೀಯೋ ಇಲ್ಲ ಬಳ್ಳಾಪುರ ಕುಡ್ಕೊಂಬರೋಣ ನಾವು ಬ್ಯಾಂಕ್ನವರು.
ಬನ್ನಿ ಸರ್, ಬನ್ನಿ ಬನ್ನಿ.
ಹಾಂ,
ಅದೇನು ಡಾಕ್ಯುಮೆಂಟ್ ತಗೊಂಬನ್ನಿ, ಗಾಡಿ ನಂಬರ್ ತಗೊಂಬರ್ರಿ.
ಏನು ಗಾಡಿ?
ಹ್ಞೂ
ನಮಗೇನು ಗಾಡಿ ನಂಬರು ಬೇಡ, ಡಾಕ್ಯುಮೆಂಟ್ಸು ಬೇಡ, ನೀನು ಸೈನ್ ಹಾಕಿದ್ಯಲ್ಲ ಅದೊಂದೇ ಸಾಕು ನಮಗೆ.
ಹ್ಞೂ
ನಿನಗೆ ಎಲ್ಲಿ ಕೋರ್ಟಲ್ಲಿ ಕಟ್ಕಟ್ಟಲ್ಲಿ ನಿಲ್ಲಿಸ್ಬೇಕು, ನಿನಗೇನು ಮಾಡಿಸ್ಬೇಕು ಅಂತ ನಮ್ಗೆ ಗೊತ್ತಿದೆ. ನಿಮ್ಮ ಮನೆ ಜಪ್ತಿ ಹೆಂಗೆ ಮಾಡಬೇಕು ಅಂತ.
ಬನ್ನಿ ಸರ್, ಜಾಸ್ತಿ ಮಾಡಕ್ ಹೋದ್ರೆ ಅಲ್ಲೇ ನೀವು ತಂದಿರೋ ಕಾರ್ಗೆ ಬೆಂಕಿ ಇಕ್ಬಿಡ್ತಾರೆ. ನಾವು ಯಾವ್ದು ಮಾಡಿಲ್ಲ.
ಯಾರು ಬೆಂಕಿ ಇಕ್ಕದು?
ಮತ್ತೆ ನಾವು ಅದು ನಂಬರ್ಗಳು ತಗೊಂಬರ್ರಿ, ಗಾಡಿ ನಂಬರು, ಆಮೇಲೆ ಯಾವ ಟೈಮಾಗ ಸೈನ್ ಹಾಕಿರ.
ಓ
ನಾನು 7ನೇ ಇಸ್ವಿಗೆ ಹುಟ್ಟೇ ಇಲ್ಲ ನಾನು.
ಹಾಂ,
7ನೇ ಇಸ್ವಿಗೆ ಹುಟ್ಟೇ ಇಲ್ಲ ನಾನು.
ಏನು 7ನೇ ಇಸ್ವಿಯಲ್ಲಿ?
ನೀವು ಹೇಳಿದ ಡೇಟಾಗ ಇನ್ನೂ ಹುಟ್ಟಿಲ್ಲ ನಾನು.
ಯೋ
1974ರಾಗ ಹುಟ್ಟಿರೋದು ನಾನು.
ನಾನು ಹೇಳ್ತಿರೋದು 2012.
ಅವಾಗ ನಾವಿನ್ನೂ ಹುಟ್ಟಿಲ್ಲ ಬಿಡಿ ಸರ್ ನಾವು. ಅವಾಗ ಇನ್ನು 2012 ಅಂದ್ರೆ ನಾವು ಅವಾಗ 2012
ಅಯ್ಯೋ ನಾವು ನೀನು ಏನು ದಡ್ಡನೇ ನೀನು. ನಾನು ಹೇಳ್ತೀನಿ 2012.
2012 ಅಂತಂದ್ರೆ 2012, 13, 14, 15, 16, 17, 18, 19, 7 ವರ್ಷ ಹಿಂಗ 7 ವರ್ಷ ಹಿಂಗ್ ತಾಡ್ರ ಗಾಡಿ.
ಹ್ಞೂ ಹ್ಞೂ, ನಾನು ಅದನ್ನೇ ಹೇಳ್ತಿರೋದು ಸರ್, ನೀವು ಅರ್ಥ ಮಾಡ್ಕೊಳ್ರಿ.
ಹಾಂ
7 ವರ್ಷದ ಹಿಂದೆ ನೀವು ಸೈನ್ ಹಾಕಿದ್ದೀರಾ, ಅವಾಗ ನೀವು ಫುಲ್ ಪಿವೋಟ್ ಅಂತಲ್ಲ ಏನೋ.
ಹಾಂ ನೋಡೋಣ, ಅದೇನು ತಾಂಬನ್ನಿ ಸರ್ ನಮ್ಮದು, ನಾವು ತಾಂಬಂದು ನೋಡಿ ಚೆಕ್ ಮಾಡ್ತೀವಿ. ಆ ನಂಬರಿಂಗ್ ಗಾಡಿ ಇತ್ತು ಅಂದ್ರೆ ಇನ್ನೆಷ್ಟು ಕಟ್ಬೇಕು ಸರ್?
ಸಾವಿರ ಇನ್ನು 28,000 ಕಟ್ಟಬೇಕಷ್ಟೇ.
ಚೀಟಿ ಎಲ್ಲ ತಾಂಬನ್ನಿ, ಬೆಳಗ್ಗೆ 8:30 9 ಗಂಟೆ ಒಳಗೆ ಬರ್ರಿ, ನೋಡೋಣ.
ಹ್ಞೂ
ಚೆಕ್ ಮಾಡಿ ನಮ್ಮ ಮಗಾರು ಎಲ್ಲ ಇರ್ತಾರೆ, ಎಲ್ಲಿ ಗಾಡಿ ತಗೊಂಡಿದ್ದೀವಿ, ಯಾರು ಸೈನ್ ಹಾಕಿವ್ರು ನೋಡೋಣ, ಚೆಕ್ ಮಾಡೋಣ. ಯಾಕೆ ಸುಮ್ಮನೆ
ರೇ ಸರ್, ನಾವು ನಿನ್ನ ಮನೆ ಬಾಗ್ಲು ಹುಡ್ಕೊಂಬರ್ಬೇಕಾ?
ನಮಗೆ ಗೊತ್ತಿಲ್ಲ ಸರ್. ನಾವು ಹಂಗಾದ್ರೆ ಏನೋ ನೀವು ಹೆಂಗನ ಮಾಡ್ಕೊ ಹೋಗ್ರಿ, ನಮ್ಗೇನು
ಏ ತಗೊಳಪ್ಪ, ಅವ್ರು ಯಾರೋ ಮಾತಾಡ್ತಾವ್ರು, ಮಾತಾಡ್ರಿ ನೀವೇನೆ.
ಇಲ್ಲ ಇಲ್ಲ, ಮತ್ತೆ ನಾವೆಲ್ಲ ಹೋಗ್ಬೇಕು.
ಏ ಹಲೋ, ಸರಸ ಸಲ್ಲಾಪದಲ್ಲಿ ತೇಲಾಡಪ್ಪ.
ಈ ಸರಸಲ್ಲ ತೇಲಾಡುವಂತವ್ರು.
ಏನಿಲ್ಲ, ಯಾಕೆ ಕುತ್ತಿಗೆ ಸುತ್ತೀಯ? ಕುತ್ತಿಗೆ ಇಸ್ಕೊಂತ ಹೇಳ್ಕೊಟ್ಟ ಅದ್ ಯಾಕೆ ಹೊಡಿಲಿ ಹೇಳ್ತೀನಿ ಕೇಳ್ತೀನಿ. ಕುತ್ತಿಗೆ ಇಸ್ಕೊಂತ ಹೇಳ್ಕೊಟ್ಟವ್ರ ಅವರು ತಾನೇ ಫೋನ.
ಈಚೆಗೆ ಹೋಗ್ತಾವ್ರ ಸ್ವಾಮಿ. ಏಯ್,
ಹಲೋ,
ಈಚೆಗೆ ಹೋಗ್ತಾವ್ರ ಸ್ವಾಮಿ.
ನೀನು ಸರಸ ಸಲ್ಲಾಪದಲ್ಲಿ ತೇಲಾಡಪ್ಪ.
ಹೋಗ್ರಪ್ಪ, ಈಚೆಗೆ ತೆಳ್ಕೊಂಬಂದ್ರು.
ಅಲ್ಲಪ್ಪ, ನಾನು ಹೇಳೋದು ನಿನ್ಗೆ ಅರ್ಥ ಮಾಡ್ಕೋ.
ಹಾ
ನಿನ್ನ ಹೆಂಡತಿ ಕೋಪಿಸ್ಕೊಂಡಿದ್ದಾರೆ ಅಲ್ವಾ?
ಹಾ ಹ್ಞೂ
ನೀನು ಯಾರು ಇಲ್ಲದ ಸಮಯದಲ್ಲಿ ಮಕ್ಕಳು ಆಚೆಕಡೆ ಇದ್ದಾಗ ನಿನ್ನ ಹೆಂಡತಿಗೆ ಹೋಗಿ ಮುತ್ತಿನ ಸುರಿಮಳೆಗಳನ್ನು ಸುರಿಸು.
ಹಾ ಒಂಚೂರು ಅವ್ರಿಗೆ ಹಂಗಂತ ಹೇಳ್ಬಿಡಿ ಸ್ವಾಮಿ, ಒಳ್ಳೆಯವ್ರವ್ರು ಹಿಂಗ್ ಮುತ್ತಿನ ಸುರಿಮಳೆಲ್ಲ ಕೊಡ್ತಾರಂತೆ, ಸುಮ್ಮನಿರು ಅಂತ ಅಂತ ಅಂದ್ ಸ್ವಾಮಿ.
ಹ್ಞೂ, ಆಯ್ತಾಯ್ತು.
ಈಚೆಗೆ ನೋಡ್ಕೊಂಬರ್ತಾರೆ.
ಇಲ್ಲ ಇಲ್ಲ.
ಎತ್ತದು ಅಮ್ಮ ಎತ್ತದು. ಇವ್ರು ಸ್ವಾಮಿಯವ್ರು ನೋಡಿ ಹಿಂಗಂತಾರೆ ನೋಡು ಮಗ, ಸ್ವಾಮಿಯವ್ರು ಮಾತಾಡ್ತಾರೆ ನೋಡಿ.
ಸ್ವಾಮಿಯರು ಮತ್ತೆ ಬೆಂಕಿ ಕುತ್ತಿಗೆ ಇಸ್ಕೋ ಜಗಳಾಡು ಅಂತ ಹೇಳ್ಕೊಟ್ಟಾರ ಸ್ವಾಮಿಯರು.
ತಾಯಿ ಅಲ್ಲಿ ಅದೇ ಕೇಳು, ನಿಂಬಾಡ ಕೇಳಲ್ಲಿ
ಯಾಕೆ ಕೇಳ್ಕೊಂಡ್ ನಿನ್ಗೆ ಅಂತ ಗೊತ್ತಿಲ್ಲ, ಕೇಳ್ಕೊಂಡ್ ಕುತ್ಕೊಂತೀಯ ನೀನು.
ಓಂ ಗುರುಭ್ಯೋ ನಮಃ.
ನೋಡ್ಕತೆ.
ಕರ್ಕ
ಓಂ ಗುರುಭ್ಯೋ ನಮಃ. ತಾಯಿ, ಆ ಥರ ಎಲ್ಲ ಅನುಮಾನ ಪಡಬಾರ್ದು ತಾಯಿ.
ಅನುಮಾನ ಪಡ್ಬಾರ್ದು.
ಅಯ್ಯೋ ಹೋಗಿ ಸ್ವಾಮಿ, ಮಕ್ತಿದ್ರು ನೋಡಿ ಇಲ್ಲಿ.
ಹಲೋ,
ಮಕ್ಕೆಟ್ಟಿರ್ ಸ್ವಾಮಿ.
ಅನುಮಾನ ಪಡಬಾರ್ದು ತಾಯಿ. ಒಬ್ಬ ಗುರುಗಳ
ನನ್ಗೆ ಯಾಕೆ ಹೇಳ್ತೀರಾ? ಮಕ್ತಿ ಹೋದ್ರು ನೋಡಿ ಇಲ್ಲಿ ಮೂಗಿತಾಗಿ ಮೂಗಿ ಎಟ್ಟಿರ್ ಉಗ್ರಾಗಿ
ಹಾ ಅವ್ರಿಗೆ ಕೈಯ ಕಾಲ ಬಿದ್ದೋಂಗ್ ಮಾಡ್ಲಾ ಇವತ್ತು?
ನೋಡು. ಹೇಳ್ತೀಯ ನೀನು, ಅಷ್ಟು ಸಾವಿರಾರು ಜನ ಬರ್ತಾರೆ ನೋಡಿ ಇವತ್ತು. ಕೋಪಗೊಂಡವ್ರ ಮಗ ಸ್ವಾಮಿ, ಕೈ ಕಾಲ ಬಿದ್ದಂಗ ಮಾಡ್ತಾರೆ ನಿಮ್ಗೆ. ಆ ಏನ್ ಸ್ವಾಮಿ ಇವ್ರ ಕತೆ?
ಹಾ,
ಹೋಗ ಬರಂಗೆ ಇಟ್ಟಿರು ಸ್ವಾಮಿ ಉಗ್ರಾಗಿ.
ಹೌದಾ?
ಹ್ಞೂ ಸ್ವಾಮಿ.
ನೀನು
ಹಾ
ಒಂದು ರೂಮಿಗೆ ಕರೆದುಕೊಂಡು ಹೋಗಿ ನಿನ್ನ ಮಡದಿಗೆ ಮುತ್ತಿನ ಸುರಿಮಳೆಗಳನ್ನು ಸುರಿಸಿ ಸರಸ ಸಲ್ಲಾಪದಲ್ಲಿ ತೇಲಾಡು.
ಹಾ ನನ್ನ ಮಗ ಹೇಳೋದು ಅಲ್ಲಿ ಎಲ್ಲ ಹುಡುಗರು ಒಳಗ ಇದು ಸ್ವಾಮಿ, ಮಕ್ಕಳಿದ್ದಾರೆ ಸ್ವಾಮಿ, ಮಕ್ಕಳು ಇದ್ದಾರೆ.
ಆ ಮಕ್ಕಳಿದ್ದಾರೆ, ಅವರು ಎಲ್ಲ ಆಚೆಕಡೆ ಹೊರಗಡೆ ಹೋಗೋದಿಲ್ವಾ?
ಇನ್ನ ಎತ್ತು ಎಷ್ಟೊತ್ತಿಗೆ?
5:30.
10:30ಗೆ ಅಂತ ಇದು ಸ್ಕೂಲು. ಎಲ್ಲ ಹುಡುಗರೆಲ್ಲ ಬಂದು ಬಾಗಿಲು ನಿಂತೇವೆ ನಾವು ಹಂಗಾಡೋದ್ ನೋಡ್ಕೊಂಡು.
ನೀನು ಮಕ್ಕಳಿಗೆ ಹೇಳು, ನಾನು ಗೋಪ್ಯ ವಿಚಾರವನ್ನು ಮಾತಾಡಬೇಕಿದೆ, ದಯವಿಟ್ಟು ನೀವು ಅರ್ಧ ಗಂಟೆ ನೀವು ಮನೆಯಿಂದ ಹೊರಗಡೆ ಇಡಿ ಅಂತ ಹೇಳಿ ಮಕ್ಕಳಿಗೆ ಹೇಳು.
ಹಾ ಹ್ಮ್ ಬೇಡ ಬೇಡ ಬೇಡ.
ಹಲೋ.
ಹಲೋ.
ನಾನು ಗೌಪ್ಯ ವಿಚಾರಗಳನ್ನು ಮಾತಾಡಬೇಕಿದೆ.
ಹಾ.
ನೀವು 30 ನಿಮಿಷಗಳ ಕಾಲ ಹೊರಗಡೆ ಇರಿ ಅಂತ ಹೇಳಿಬಿಟ್ಟು ನೀವು ಒಂದು ರಹಸ್ಯವಾದ ಕೋಣೆಯಲ್ಲಿ ಸೇರಿಕೊಂಡು ಮುತ್ತಿನ ಸುರಿಮಳೆಗಳನ್ನು ಸುರಿಸಿ ಸರಸ ಸಲ್ಲಾಪದಲ್ಲಿ ತೇಲಾಡಬೇಕು.
ಹಾ. ಹಾ. ಇದು ಚಿಕ್ಕ ಮನೆ ಸ್ವಾಮಿ, ಎಲ್ಲಿ ಇದು ದೊಡ್ಡ ಮನೆ ಅಲ್ರ ನಮ್ದು, ಚಿಕ್ಕ ಮನೆ.
ಅಡ್ಗೆ ಮನೇಲಿ ಆಗಲ್ಲನಪ್ಪ?
ಏ, ಚಿಕ್ಕದು ಕಾಲೇನು ಇದು ಇದು ಹಿಂಗೆ ಹತ್ತೈತು ಒಳಗಣ ಕಾಲ.
ಬೇಡ, ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಳಪ್ಪ.
ಬಾ ಮಗ, ಮಗ. ಸರಪ ಸರಪ ಸಲ್ಲಾಪ ಆಡ್ಬೇಕಂತ. ಈಗ ಮುಂದೆ.
ಹಲೋ.
ಏ, ಇದು ಹಳೆ ಪಾತ್ರೆ ತಗೊಂಬರ್ತಾರ ಸ್ವಾಮಿ ಇದು ಹೊಡಿಯಕ್ಕೆ.
ಇಲ್ಲಪ್ಪ, ಇಲ್ಲಿ ಕೇಳು ನರಸಿಂಹರಾಜು, ನೀನು ಬಂದಿರೋ ಕಷ್ಟ ನಿವಾರಣೆ ಆಗ್ಬೇಕು ಅಂದ್ರೆ
ಹ್ಮ್.
ಗೌಪ್ಯವಾದ ಒಂದು ಅಡಿಗೆ ಕೋಣೆಯಲ್ಲಾದ್ರೂ ಆದ್ರೂ ರೂಮ್ ಇಲ್ದಿದ್ರು.
ಈ ಗೋಪ್ಯವಾದ ನಮ್ ಸುಮ್ನೆ ಅಲ್ಲಿ ಮನೆನೇ ಇಲ್ಲ ನಮ್ದು, ಈಟ್ ಇರೋದು.
ಆ.
ಏನ್ ಹೇಳ?
ಹಲೋ.
ಹಾ.
ನನ್ನ ಮಗಳ ಮೇಲೆ ಒಂದು 10,000 ಆದ್ರೂ ಕೊಟ್ರೆ ನಿನ್ಗೆ ಉಪಕಾರ ಆಕೈತೆ ಅಂತ ಹೇಳ್ದಲ್ಲ.
Hello.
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 ನೀ ಕೊಟ್ಟಿಗೆ ಮನೆ ಇಲ್ವನಪ್ಪ ನಿಮ್ದು? ದನಿದ್ ಕೊಟ್ಟಿಗೆ ಮನೆ?
ಹಲೋ.
ಕೊಟ್ಟಿಗೆ ಮನೆ ಇಲ್ವನಪ್ಪ ದನಿಂದು?
ಐ ಸ್ವಾಮಿ, ಕೊಟ್ಟಿಗೆ ಮನೆ ಇದೆ.
ಆ ಕೊಟ್ಟಿಗೆ ಮನೆಗೆ ಕರ್ಕೊಂಡೋಗಿ ಮುತ್ತಿನ ಸುರಿಮಳೆಗಳನ್ನು ಸುರಿಸಿ ಸರಸ ಸಲ್ಲಾಪದಲ್ಲಿ ತೇಲಾಡು.
ಹಾ. ಸರಪ ಸಲ್ಲಾಪದಲ್ಲಿ
ತೇಲಾಡು.
ಹಂಗನ್ಬೇಕಾ ಸ್ವಾಮಿ ಅವ್ರಿಗೆ?
ಅವ್ರು ಕರ್ಕೊಂಡೋಗಿ ಮುತ್ತು ಎಲ್ಲ ಕೊಡಪ್ಪ.
ಪಾತ್ರೆ ಇದು ಮುಸುರೆ ಪಾತ್ರೆ ಎತ್ಕೊಂಬರ್ತಾರೆ ಸ್ವಾಮಿ.
ಮುಸ್ರೆ ಪಾತ್ರೆ ಎತ್ಕೊಂಬರ್ತಾರೆ.
ಅಲ್ಲೇ ಇದು ಮಕ್ಕಳ ಇದು ಮೂಗಿ ಉಗುರು ತಗಲಿ ರಕ್ತ ಬರ್ತಾ ಇದೆ.
ಇಲ್ಲ, ನೀನು ಯಾವತ್ತು, ಹಲೋ, ನೀನು ಯಾವತ್ತೂ ಹೋಗಿ ಮುತ್ತಿನ ಸುರಿಮಳೆಗಳನ್ನು ಸುರಿಸಿ
ಹೌದು.
ನಂಗೆ ಹೇಳಿರೋದು.
ಅವರು ಸಮಾಧಾನ ಆಗ್ತಾರೆ. ಹೋಗು, ಫೋನ್ ಕೊಡೋಗು, ನಾನು ಹೇಳ್ತೀನಿ ನಿಮ್ಮ ಮಡದಿಗೆ.
ಹ್ಮ್. ಇದು ರೇಗಾಡ್ತಾರೆ ಸ್ವಾಮಿ, ಕೋಪದಲ್ಲಿದ್ದಾರೆ.
ಅಲ್ಲಲ್ಲ, ಫೋನು ದೂರ ಇಟ್ಕೋ, ನಾನು ಹೇಳ್ತೀನಿ, ಅವ್ರು ಕೇಳ್ಸಂಗೆ ಲೌಡ್ ಸ್ಪೀಕರ್ ಆನ್ ಮಾಡು.
ಆಯ್ತು ಸ್ವಾಮಿ. ಮಗ ಸರಪ ಸಲ್ಲ ಇದಂದ್ರೆ ಸರಪ ಸಲ್ಲಾಪದಲ್ಲಿ ಆಡ್ಬೇಕಂತ. ಹಾ ಸರಿ, ನಂಗೆ 40 ರೂಪಾಯಿ ಕೊಟ್ಬಿಡಿ. 40 ರೂಪಾಯಿ. ಹಾ ಮಗ, ಸರಪ ಸಲ್ಲಾಪದಲ್ಲಿ ನೋಡಿ.
ಏ ನರಸಿಂಹರಣ್ಣ, ನೀನ್ ಈಚೆಗೆ ಏನಾರ ಮರ್ಯಾದೆ ಬಿಟ್ಟು ಆಟ ಆಡಿ ನನಗೆ ಸರಿಯಾಗಲ್ಲ ನನಗೆ.
ಹೋಗ ತಾಯಿನ ಈ
ಹಲೋ ಹಲೋ ತಾಯಿ,
ತಾಯಿ
ಹಲೋ
ನೋಡು, ತಾಯಿ ಅಂತ ನೋಡು.
ಹಲೋ ತಾಯಿ,
ಆ ತಂಗಿ ಅತ್ತಿ ಅಂದ್ರೆ ಮಾನ ಮರ್ಯಾದೆ ಇಲ್ಲ ಆಡ್ತೈತಿ.
ತಾಯಿ ಅಂತಾರ ನೋಡು, ತಾಯಿ ಅಂತಾರ ನೋಡಿಲಿ.
ಅದ್ಯಾಕ್ ಹಂಗ್ ಹಿಂದಿಂದ ಮಾಡ್ತೀಯ ನೀನು?
ಅಯ್ಯೋ ಹೋಗತ್ತ ನಮ್ಮ ಸುಳ್ಳಿ ನೋಡ, ಮಕ ಮಸಿ ಐತೆ ನಾ ಹುಡ್ಗ,
ಹಲೋ.
ಮಕ ಮಕ ಮಸಿ ಐತೆ ನೋಡು ತಪ್ಪಲೆದು. ಆಯ್ತಾ, ಮಕ ಮಸಿ ಐತೆ ನೋಡಪ್ಪ. ಹಾ, ಇಲ್ಲಿ ಇಲ್ಲಿ ತಪ್ಪಲೆ ಸಿಗುತ್ತ ಕಳ್ಸಿರ್ಕೊಂಡು ಮಕ ಎಲ್ಲ ಮಸಿ ಆಗಂಗೆ.
ಆ
ತಪ್ಪಲೆ ಇದು ಪಾತ್ರೆ ತಿಕ್ಕ ತಪ್ಪಲೆಗೆ ತಿಗುದ್ರು ಮಕ ಎಲ್ಲ ಮಸಿ ಆಗಿ ಹೋಯ್ತು.
ನೀನು ಅದನ್ನು ಬಿಡಪ್ಪ, ಹೋಗ್ಲಿ.
ಹಾ ಹಾ
ನಿನ್ನ ಮಡದಿ ಜೊತೆ ನೀನು ಸರಸ ಸಲ್ಲಾಪದನ ಆಡಕ್ ಬೇಕಾಗ್ಲಿಲ್ಲ ಅಂದ್ರೆ ಬೇರೆ ಯಾವ್ದನ ಮಡದಿ ಜೊತೆಗೆ ಬೇರೆ ಯಾವ್ದನ.
ಹಾ ಸುಮ್ಮನೆ ಇಲ್ಲ, ಸೌಂಡ್ ಕೊಟ್ಟಿದ್ದೀನಿ, ಸೌಂಡ್ ಕಮ್ಮಿ ಮಾಡ್ಕೊ,
ಹಲೋ
ಸೌಂಡ್ ಕಮ್ಮಿ ಮಾಡ್ಕೊ. ನಮ್ಗಳು. Hello hello
hello
hello ಹಾ
ಹಲೋ ನರಸಿಂಹರಾಜು.
ಹಲೋ.